ಅದಾದಮೇಲೆ ಒಂದು ಆರು ತಿಂಗಳು ಜಾಬಿಗೆ ಹೋಗಿ ಬಂದು ಸರ್. ಜಾಬಿಗೆ ಹೋಗಿ ಬಂದಮೇಲೆ ಇಲ್ಲಿ ಆರು ತಿಂಗಳು ಜಾಬ್ ಮುಗಿಸ್ಕೊಂಡು ಮತ್ತೆ ಇಲ್ಲಿ ವಾಪಸ್ ಎಲ್ಲಿ ಫೇಲ್ಯೂರ್ ಆಗಿ ವಿಚಾರ ಅಂದ್ರೆ ತಂದೆಯವ್ರು ರೀ, ಬ್ಯಾಡಪ್ಪ ಇದನ್ನೆಲ್ಲ ಬಿಟ್ಟು ಬಿಡ್ರಿ, ಏನು ಮಾಡಕ್ಕೆ ಹೋಗ್ಬೇಡ್ರಿ, ಸುಮ್ಮನೆ ಸಮಸ್ಯೆ ಆಗ್ತದೆ.
ಹೌದು ಸರ್. ಹೆಸರು ಕೆಡ. ಈಗ ಎಷ್ಟು ಜನಕ್ಕೆ ಕೆಲಸ ಕೊಟ್ಟಿದ್ರ ಸರ್?
ಈಗ ಒಂದು ಐವತ್ತು ಜನ ಕೋವಿಡ್ ಒಂದು ಮಹಾಮಾರಿ ಬಂದು ಎಲ್ಲರಿಗೂ ಲಾಸ್ ಆಗಿರ್ಬೋದು, ಬಟ್ ನಮಗೊಂದು ಅದೊಂದು ಲಾಭ ಮಾಡ್ತು, ನಮಗೊಂದು ಜೀವನ ಸೃಷ್ಟಿ ಮಾಡಿ ಸೋರ್ಸ್ ಏನಿಲ್ಲ.
ಹಾಂ ಹಾಂ
ಸದ್ಯ ಒಂದು ಪರ್ ಮಂತ್ ಒಂದು ಟೂ ಲ್ಯಾಕ್ಸ್ ಪ್ಲಾಂಟ್ಸ್ ಸಸಿ ಪ್ರೊಡಕ್ಷನ್ ಸ್ಟಾರ್ಟ್ ಆಗ
ನಿಮಗೆ ಹಿಂದಕ್ಕೆ ಸಸಿ ಉಳಿಲಿಲ್ಲ.
ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಬಿ ಕೆ ಬ್ರೋ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನ್ನ ಕ್ಲಿಕ್ ಮಾಡಿ.
ಸ್ನೇಹಿತರೆ, ನಾವು ಎಲ್ಲಿ ಬಂದೀವಿ ಅಂತಂದ್ರೆ balagonda hitech nursery. ಇಷ್ಟು ದೊಡ್ಡದಿದೆ ಅಂತಂದ್ರೆ ಬನ್ನಿ ಎಲ್ಲ ಒಳಗಡೆ ವಿಸಿಟ್ ಕೊಟ್ಟು ನೋಡೋಣ ನೋಡೋಣ ಬನ್ನಿ. ಹಾಗೆ ಇಲ್ರಿ, ಹೋಗ್ತಾ ಇದ್ದೀವಿ. ವೆಹಿಕಲ್ ನಿಂತಿದ್ದಾವೆ. ಸೊ ಸ್ನೇಹಿತರೆ, ಇಲ್ಲೊಂದು ಆಫೀಸ್ ಥರ ಸೆಟಪ್ ಇದೆ. ಮೋಸ್ಟ್ಲಿ ಆಫೀಸ್ನಲ್ಲಿ ಸಿಗ್ಬೋದು ನಮಗೆ, ನೋಡೋಣ.
ಕ್ಲೋರೋ ಅದು ಆರುನೂರು.
ಎಮ್ ಎಲ್ ರೀ. ಸೊ ಲಿಕ್ವಿಡ್ ಸಿಗ್ತದೆ ರೀ ಎರಡು.
ಹ್ಞೂ ಹೌದು,
ಆಫೀಸ್ ಮುಂದ್ಗಡೆ ಬಂದಿದ್ದೀವಿ, ಒಳಗೋಗಿ ನೋಡೋಣ ಬನ್ನಿ.
ಬರ್ರಿ ಸರ್, ಬರ್ರಿ ಸರ್.
ಸರ್ ನಮಸ್ತೆ.
ನಮಸ್ತೆ ನಮಸ್ಕಾರ.
ಸರ್, ಬಿ ಕೆ ಬ್ರೋ ಚಾನಲಿಂದ ಬಂದಿರೋದು, ಮುಧೋಳ ಮುಧೋಳದಿಂದ ಬಂದಿರೋದು ಸರ್.
ಹಾಂ ಹಾಂ ಹ್ಞೂ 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 ಹ್ಞೂ
ಅದೇ ನಿಮ್ಮ ನರ್ಸರಿ ನೋಡಿದ್ದೀವಿ, ಸ್ವಲ್ಪ ನಿಮ್ಮ ನರ್ಸರಿದ ವಿಡಿಯೋ ಮಾಡೋಣ ಅಂತ ಹೇಳಿ ಬಂದಿದ್ದೀವಿ ಸರ್.
ಎಸ್ ಮಾಡೋಣ ಸರ್. ಎಸ್ ಎಸ್ ಬಟ್ ತಮ್ಮ ಹೆಸರು ಏನಂದ್ರಿ ಸರ್?
ಅದೇ ಸ್ವಲ್ಪ ಕರಿಯಪ್ಪ ಅಂತೇಳಿ ಸರ್, ಬಿ ಕೆ ಬ್ರೋ ಚಾನಲ್ದಿಂದ ಸರ್.
ಕರೆಯಪ್ಪ ಅಂತ. ಏನು ಅಗ್ರಿಕಲ್ಚರ್ ಬಗ್ಗೆ ವಿಡಿಯೋ ಮಾಡ್ತೀರಿ?
ಅಗ್ರಿಕಲ್ಚರ್ ಬಗ್ಗೆ ವಿಡಿಯೋ ಮಾಡ್ತೀವಿ ಸರ್ ನಾವು.
ಹಾಂ ಹಾಂ
ಸ್ವಲ್ಪ ಆರ್ಗ್ಯಾನಿಕ್ ಅವೇರ್ನೆಸ್ಸು ಬರಲಿ ರೈತರಿಗೆ ಅಂಥೇಳಿ, ಮತ್ತು ನಮ್ಮ ರೈತರಿಗೆ ಯೂಸ್ ಆಗುವಂಥ ವಿಡಿಯೋನ ಜಾಸ್ತಿ ಮಾಡ್ತೀವಿ ಸರ್ ನಾವು.
ಹ್ಞೂ ಹ್ಞೂ ಒಳ್ಳೆ ರೈಟ್ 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 ಒಳ್ಳೆ ಸರ್.
ಹಾಂ ಹಾಂ ಸರ್, ಅದೇ ನಿಮ್ದು ಒಂಚೂರು ಪರಿಚಯ ಹೇಳಿಕೊಟ್ಟು.
ಎಸ್, ನನ್ನ ಹೆಸರು ಸಚಿನ್ ಸಿದ್ದಪ್ಪ ಬಾಲ್ಗೊಂಡ್ ಅಂತ ಸರ್. ಸಚಿನ್ ಸಿದ್ದಪ್ಪ ಬಾಲ್ಗೊಂಡ್ ಅಂತ ಸರ್.
ಹಾಂ sir,
proper ನಮ್ಮದು Kolar sir, Bijapur district Kolar.
Kolar sir. ಹ್ಞೂ ಹ್ಞೂ
ಹಾಂ, ನಮ್ಮ ಪೂರ್ವ ಜಮೀನೆಲ್ಲ ಇರೋದು ಕೋಲಾರದಾಗ.
ಹಾಂ ಸರ್.
ಇಲ್ಲಿ ಬಂದು ಹೆಚ್ಚು ಕಡಿಮೆ ಒಂದು ಆರು ವರ್ಷ ಏಳು ವರ್ಷ ಆಯ್ತು ಸರ್. ಟೂ ತೌಸಂಡ್ ನೈನ್ಟೀನ್ ಒಳಗೆ ಇಲ್ಲಿ ಬಂದ್ವಿ.
ಈ ಸರ್, ಇದು ನರ್ಸರಿ ಸ್ಟಾರ್ಟ್ ಮಾಡಿ ಆರು ವರ್ಷ ಆಯ್ತೆ ಸರ್? ಇನ್ನು ಜಮೀನು
ನರ್ಸರಿ ಸ್ಟಾರ್ಟ್ ಮಾಡಿ ಒಂದು ಏಳು ವರ್ಷ, ಟೂ ತೌಸಂಡ್ ನೈನ್ಟೀನ್ದಾಗ ಇಲ್ಲಿ ಬಂದ್ವಿ ಸರ್. ಮುಂಚೆ ಎಲ್ಲ ನಮ್ಮದಲ್ಲಿ ದ್ರಾಕ್ಷಿ ಮಾಡ್ತಿದ್ವಿ ಸರ್.
ಏಳು ವರ್ಷ ಆಯ್ತು.
ದ್ರಾಕ್ಷಿ ಒಂದು ಇಪ್ಪತ್ತು ಎಕರೆ ಇತ್ತು.
ಹಾಂ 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 ಸರ್.
ತಂದೆ ಜಾಯಿಂಟ್ ಫ್ಯಾಮ್ಲಿ ಸರ್, ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಇತ್ತು. ದ್ರಾಕ್ಷಿ ಶ್ರೀಗಂಧ ಎಲ್ಲನೂ ಮಾಡಿದ್ವಿ.
ಹಾಂ ಸರ್.
ತಂದೆಯವರು ಪ್ರೋಗ್ರೆಸಿವ್ ಫಾರ್ಮರ್ ಸರ್, ಅವ್ರೂ ಸಾಕಷ್ಟು ನ್ಯಾಷನಲ್ ಅವಾರ್ಡ್ಸು ಎಲ್ಲ ಬಂದವು.
ಓ ಹಾಂ ಹಾಂ ಹಾಂ
ಮತ್ತು ಹೊಸದು ಹೊಸದು ಮಾಡ್ಕೋತನ ಬಂದಾರ ಸರ್ ಅವಾಗಿಂದಂದು.
ಹಾಂ.
ಅದಾದಮೇಲೆ ನಂದು ಮುಂಚೆ ಪಿ ಯು ಸಿ.
ಅಂದ್ರೆ ಅಪ್ಪ ಅಪ್ಪವ್ರ ಮುಂಚೆ ಅಗ್ರಿಕಲ್ಚರ್ ಮಾಡುವಾಗಲೇ ಅವಾರ್ಡ್ಸ್ ಎಲ್ಲ ಬಂದವ್ರಿ.
ಹೌದು ಹೌದು ಹೌದು, ಹೊಸದೇ ಆರ್ಗ್ಯಾನಿಕ್ ಬೇಸ್ ಮ್ಯಾಗ ಸ ದ್ರಾಕ್ಷಿ ಬೆಳೆದ್ರು ಸರ್.
ಹಾಂ ಹಾಂ ಹಾಂ
ಬೆಳೆದು ಮಾರ್ಕೆಟಿಗೂ ತೊಗೊಂಡು ಹೋದರು.
ಹಾಂ ಸರ್.
ಸಾಕಷ್ಟು ಇಂಥವೆಲ್ಲ ಮಾಡಿದ್ರು ಸರ್.
ಹಾಂ
ಅದಾದಮೇಲೆ ನಂದು ಪಿ ಯು ಸಿ ಮುಗಿದಾದ್ಮೇಲೆ ಅಗ್ರಿಕಲ್ಚರ್ಗೆ ಬರ್ಬೇಕಂತ ಹೇಳಿದರು. ಇಲ್ಲೊಂದು ಸ್ವಲ್ಪ ನಾ ಎಲ್ ಎಲ್ ಬಿ ಮಾಡ್ತೀನಿ ಅಂತೇಳಿ ಅನ್ಕೊಂಡು ಎಲ್ ಎಲ್ ಬಿನೂ ಮಾಡಿದೆ ಸರ್. ಎಲ್ ಎಲ್ ಬಿ ಮಾಡ್ಕೊಂಡು ಮತ್ತೆ ಡ್ರಾಪ್ ಮಾಡಿದೆ ಸರ್.
ಹಾಂ ಹಾಂ ಸರ್.
ಏನು ಅನ್ನಿಸ್ತು, ಎಲ್ ಎಲ್ ಬಿ ಒಳಗೆ ಏನಿಲ್ಲ, ಅದನ್ನು ಬಿಟ್ಟು ನಮ್ಗೆ ಈ ಅಗ್ರಿಕಲ್ಚರ್ಗೆ ಏನು ಅವಶ್ಯಕತೆ ಅದು ನಮಗೊಬ್ಬರು ಪಾಟೀಲ್ ಅಂತೇಳಿ ಅವರು ಸಜೆಸ್ಟ್ ಮಾಡಿದರು, ಇಲ್ಲ ನೀ ಅಗ್ರಿ ಮಾಡಿರಿ, ನಿಮ್ಮ ಫ್ಯೂಚರ್ಗೆ ಅನುಕೂಲ ಆಗ್ತದೆ ಅಂಥೇಳಿ ಅಗ್ರಿ ಮಾಡಿದ್ದೀನಿ ಸರ್.
ಹಾಂ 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 ಸರ್.
ಡಿಪ್ಲೊಮಾ ಅಗ್ರಿ ಮುಗಿಸ್ಕೊಂಡು ವಾಪಸ್ ಮತ್ತು ಒಕ್ಕಲ್ತನಕ್ಕೆ ಬಂದ್ವಿ. ಅದಾದಮೇಲೆ ಒಂದು ಆರು ತಿಂಗಳು ಜಾಬಿಗೆ ಹೋಗಿ ಬಂದೆ ಸರ್. ಜಾಬಿಗೆ ಹೋಗಿ ಬಂದಮೇಲೆ ಇಲ್ಲಿ ಆರು ತಿಂಗಳು ಜಾಬ್ ಮುಗಿಸ್ಕೊಂಡು ಮತ್ತೆ ಇಲ್ಲಿ ವಾಪಸ್ ಒಕ್ಕಲ್ತನಕ್ಕೆ ಬಂದ್ವಿ.
ಹೌದು ಸರ್.
ಒಕ್ಕಲ್ತನ ಮಾಡೋತ್ನೆ ಈಗ ಜಾಯಿಂಟ್ ಫ್ಯಾಮಿಲಿ ಅಂದಾಗ ಡಿವೈಡ್ ಆದ್ವಿ ಸರ್.
ಹಾಂ ಸರ್.
ತಂದೆಯವ್ರಿಗೆ ಅಲ್ಲೆಲ್ಲೆಲ್ಲೇ ಹಂಚ್ಕೊಂಡ್ರು. ಹಂಚ್ಕೊಂಡು ಈ ಡ್ರೈ ಲ್ಯಾಂಡು ಬಂದು ಸರ್. ಇಲ್ಲಿ ಬಂದಮೇಲೆ ಏನಾರ ಒಂದು ಹೊಸಾದು ಮಾಡ್ಬೇಕಲ್ಲ ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ದ್ರಾಕ್ಷಿ ಒಳಗೆ ಹಿಡಿತಿತ್ತು, ದ್ರಾಕ್ಷಿ ಮಾಡ್ಬೇಕಂತೇಳಿ ಕಾನ್ಸೆಪ್ಟ್ ಇತ್ತು ಸರ್.
ಹಾಂ
ದ್ರಾಕ್ಷಿ ಮಾಡ್ಬೇಕಂದಾಗ ಏನಾಕಂತೂ ಸ್ವಲ್ಪ ದ್ರಾಕ್ಷಿಗೆ ಹೊಡೆಯುವಂಥ ಔಷಧ ಎಲ್ಲ ಸಾಕಾಗಿ ಹೋಗಿತ್ತು ಸರ್. ಅದನ್ನು ಬಿಟ್ಟರೆ ಏನಾರ ಹೊಸಾದು ಮಾಡಬೇಕು ಅನ್ನೋದು ಕಾನ್ಸೆಪ್ಟ್ ಬಂದಿತ್ತು ಸರ್.
ಸರ್.
ಅದಕ್ಕೆ
ಈಗ ಹೇಳಿದ್ರಲ್ಲ agri B S C agri ಮುಗಿಸ್ಬಿಟ್ಟು B S C agri ಮುಗಿಸಿ ಆರು ತಿಂಗಳ ಕೆಲ್ಸಕ್ಕೆ ಹೋಗಿದ್ದಾರೆ.
ಹಾಂ ಡಿಪ್ಲೊಮಾ ಅಗ್ರಿ ಮುಗಿಸಿ ಆರು ತಿಂಗಳ ಕೆಲಸಕ್ಕೆ ಹೋದೀನಿ ಸರ್. ಅಂದ್ರೆ
ನೀವು ಒಬ್ಬರ ಕಡೆ ಕೆಲಸ ಮಾಡೋವರು ಈಗ ಎಷ್ಟು ಜನಕ್ಕೆ ಕೆಲಸ ಕೊಟ್ಟಿದ್ರ ಸರ್?
ಈಗ ಒಂದು ಐವತ್ತು ಜನ ವರ್ಕ್ ಮಾಡ್ತಾರೆ ಸರ್,
ಒಬ್ಬೊಬ್ಬೊಬ್ಬ ಐವತ್ತು ಜನಕ್ಕೆ ಕೆಲಸ ಕೊಟ್ಟಿದ್ದೀರ.
ವರ್ಕ್ ಮಾಡ್ತಾರೆ ಸರ್. ಅಂದ್ರೆ ನಮಗೊಂದು ಎಕ್ಸ್ಪೀರಿಯನ್ಸ್ ಆಗಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಒಕ್ಕಲ್ತನ ಮಾಡಬೇಕು, ಒಂದು ಎಕ್ಸ್ಪೀರಿಯನ್ಸ್ ಇರಲಿ ಅನ್ನೋ ಉದ್ದೇಶಕ್ಕೆ ಮಾ ಎಮ್ ಡಿ ಒ ಅಂತೇಳಿ ಮಾರ್ಕೆಟಿಂಗ್ ಡೆವಲಪ್ಮೆಂಟ್ ಆಫೀಸರ್ ಅಂತೇಳಿ ಹೋಗಿದ್ವಿ ಸರ್.
ಹಾಂ
ಅದಾದಮೇಲೆ ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದಾದಮೇಲೆ ಇಲ್ಲಿ ಏನೋ ಹೊಸಾದು ಮಾಡ್ಬೇಕಂದಾಗ ಅಲ್ಲಿ ಪಂಢರಪುರ ಅಂತೇಳಿ ಒಬ್ಬರು ಪೇರು ಬೆಳೆದಿದ್ರು ಸರ್.
ಹಾಂ ಸರ್.
ಅವರು ಒಂದು ಬಿ ಎನ್ ಆರ್ ಅಂತೇಳಿ ಒಂದು ವೆರೈಟಿ ಒಂದು ಎಕರೆಗೆ ಹೆಚ್ಚು ಕಡಿಮೆ ನಲ್ವತ್ತು ಟನ್ ಗಟ್ಟಲೆ ಪೇರು ಬೆಳೆದಿದ್ರು ಸರ್.
ಹಾಂ ಹಾಂ ಹಾಂ.
ನಾವು ಯಾಕೆ ಇದನ್ನು ಮಾಡಬಾರ್ದು, ಖರ್ಚು ಕಡಿಮೆ, ಮೇಂಟೆನೆನ್ಸ್ ಕಡಿಮೆ, ಯಾಕೆ ಮಾಡಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅದನ್ನು ಮಾಡಿದ್ವಿ ಸರ್.
ಓ ಹಾಂ. ಬೆಳಿಬೇಕನ್ನೋ ಒಂದು ಛಲ ಇಟ್ಕೊಂಡು ಇದನ್ನು ಮಾಡಿದ್ದೀರ.
ಹಾಂ ಮಾಡಿದ್ವಿ, ಹೋಗಿ ನೋಡ್ಕೊಂಬಂದ್ವಿ. ಯಾಕಂದ್ರೆ ಮುಂಚೆ ಮಾಡ್ಬೇಕಂದಾಗ ಯಾರು ಮಾಡ್ಯಾರ ಅದರ ಅನುಭವ ತೊಗೊಳ್ಳೋದು ಭಾಳ ಮುಖ್ಯದ ಕೆಲಸ ಐತೆ ಸರ್.
ಹೌದು ಸರ್.
ಅಲ್ಲಿ ಹೋಗಿ ನೋಡ್ಕೊಂಬಂದ್ವಿ.
ಹ್ಞೂ
ಅಲ್ಲಿ ಬಿ ಎನ್ ಆರ್ ಪೇರು ಮಾಡಿದ್ರು. ನಲ್ವತ್ತು ಟನ್ ಅಂದರೆ ನಲ್ ಎಂಬತ್ತು ಸಾವಿರ ಪೋಮ್ ಹಾಕಿದ್ದು ಸರ್. ಕ್ರೌ ಕಪ್ ಅಂದರೆ ಫ್ರೂಟ್ ಕವರ್ ಹಾಕಿದ್ರು. ಎಂಬತ್ತು ಸಾವಿರ ಕವರ್ ಅಂದ್ರೆ ಅದು ಹೆಚ್ಚು ಕಡಿಮೆ ಒಂದು ಕಾಯಿ ಐದುನೂರು ಗ್ರಾಮ್ ಹಿಡ್ಕೊಂಡು ಎಂಟುನೂರು ಗ್ರಾಮ್ ತನಕ ಐತೆ ಸರ್.
ಹಾಂ ಹಾಂ.
ಅದನ್ನು ಅಂದಾಜು ಲೆಕ್ಕನೇ ನಲ್ವತ್ತು ಟನ್ ಆಯಿತು. ಅದು ಮೂವತ್ತು ಟನ್ ಹಿಡಿದ್ರು ಅದು ಇಪ್ಪತ್ತು ರೂಪಾಯಿ ಕೆ ಜಿ ಹಿಡಿದ್ರು ಹೆಚ್ಚು ಕಡಿಮೆ ಒಂದು ಆರು ಏಳು ಲಕ್ಷ ರೂಪಾಯಿ ಆಯಿತು.
ಓಹೋ.
ಅದು ಅವ್ರು ಹೇಳ್ತಿದ್ರು ಐವತ್ತರಿಂದ ಎಂಬತ್ತು ರೂಪಾಯಿ ಕೆ ಜಿ ನಾವು ಕೊಡಾಕತ್ತೀವಿ ಸದ್ಯಕ್ಕೆ ಅಂತೇಳಿ. ಆ ಲೆಕ್ಕ ನೋಡಿದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ಇಪ್ಪತ್ತೈದು ಲಕ್ಷ ರೂಪಾಯಿ ಆಯ್ತು ಸರ್ ಒಂದು ಎಕರೆಗೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಯಾಕೆ ಇದನ್ನು ಮಾಡಬಾರ್ದು ಅಂತ ಕಾನ್ಸೆಪ್ಟ್ ಇಟ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಸರ್.
ಹ್ಞೂ ಒಂದು ಎಕರೆ ಎಪ್ಪತ್ತೈದು ಲಕ್ಷ. ಹಾಂ ಹಾಂ. ಇಪ್ಪತ್ತೈದು ಲಕ್ಷ. ಹಾಂ, ಸಾರಿ, ಇಪ್ಪತ್ತೈದು ಲಕ್ಷ.
ಹಾಂ ಹಂಡ್ರೆಡ್ ಪರ್ಸೆಂಟ್ ಯಾಕೆ ಇದನ್ನು ನಾವು ಮಾಡಬಾರ್ದು ಅಂತ ಹೇಳಿ ವಿಚಾರ ಮಾಡಿದ್ವಿ. ಅಲ್ಲಿ ಇಲ್ಲಿ ಸಸಿ ಕೇಳಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸಸಿ ಕೇಳಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಒಬ್ರು ನೂರ ಎಂಬತ್ತು ರೂಪಾಯಿ ಅಂದರು, ಆರು ತಿಂಗಳು ಬುಕ್ಕಿಂಗ್ ಅಂತ.
ಹಾಂ
ಮತ್ತು ಮೊದಲು ಬೇರೆ ಸಾಲ ಬೇರೆ ಐತಲ್ಲ, ಸಾಲದ ಕೂಡ ನೂರ ಎಂಬತ್ತು ಹತ್ತು ಎಕರೆ ಸಸಿ ಹಚ್ಬೇಕಂತೇಳಿ ವಿಚಾರ ಮಾಡಿದ್ವಿ ಅಂದ್ರೆ ಹತ್ತು ಎಕರೆಗೆ ಹೆಚ್ಚು ಕಡಿಮೆ ನಮಗೆ ಖರ್ಚನೇ ಒಂದು ಹದಿನೆಂಟು ಲಕ್ಷ ಖರ್ಚು ಬರಾಕತ್ತೆ ಸರ್.
ಹಾಂ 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 ಹಾಂ
ಇಷ್ಟು ಖರ್ಚು ಬರಾಕತ್ತೆ. ಅಲ್ಲಿ ಏನು ಪಂಢರಪುರ ಅಂತೇಳಿ ನೋಡ್ಕೊಂಬಂದ್ವಿ ಸರ್. ಸಸಿ ನೋಡಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನೂರ ಎಂಬತ್ತು ರೂಪಾಯಿ ಇತ್ತು ಒಂದು ಕಡೆ, ಒಂದು ಕಡೆ ತೊಂಬತ್ತು ರೂಪಾಯಿ ಇತ್ತು, ಒಂದು ಕಡೆ ಅರವತ್ತು ರೂಪಾಯಿ ಇತ್ತು.
ಹಾಂ.
ಯಾಕೆ ನಾವು ಈ ಸಸಿ ಇಷ್ಟು ವ್ಯತ್ಯಾಸ ಅದ ಅಂತೇಳಿ ಅನ್ಕೊಂಡು ಒಂದು ಕಡೆ ಕೋಲ್ಕತ್ತಾಗೆ ಮಾತಾಡಿದ್ವಿ.
ಅಂದ್ರೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಮೂವತ್ತರಿಂದ ನಲ್ವತ್ತು ರೂಪಾಯಿವರೆಗೂ ನೂರ ಎಂಬತ್ತು ರೂಪಾಯಿ ಮಟ್ಟ ಡಿಫ್ರೆನ್ಸ್ ಇತ್ತು.
ಅಲ್ಲೂ ಸಸಿ ವ್ಯತ್ಯಾಸ ಭಾಳ ಇತ್ತು ಸರ್. ನೂರ ಎಂಬತ್ತು ರೂಪಾಯಿ ತನಕ ಡಿಫ್ರೆನ್ಸ್ ಇತ್ತು ಸರ್, ಡಿಫ್ರೆನ್ಸ್ ಇತ್ತು. ಯಾಕೆ ನಾವು ಇದನ್ನು ನಾವು ಇಷ್ಟು ಡಿಫ್ರೆನ್ಸ್ ಅದ ಅಂತೇಳಿ ಕೇಳ್ಕೊಂಡಾಗ ಅಲ್ಲಿ ಒಂದು ಕಡೆ ಒಂದು ನಲ್ವತ್ತೈದು ರೂಪಾಯಿಗೆ ಒಂದು ಸಸಿ ಸಿಕ್ತು. ಟ್ರಾನ್ಸ್ಪೋರ್ಟ್ ಒಂದು ಐದು ರೂಪಾಯಿ ಬಿತ್ತು, ಐವತ್ತು ರೂಪಾಯಿ ಬಿತ್ತು.
ಹಾಂ
ಯಾಕೆ ನಾವು ಇದನ್ನು ತರಿಸ್ಬಾರ್ದು ಅಂತೇಳಿ ನಾವು ತರಿಸ್ಬೇಕಂತೇಳಿ ವಿಚಾರ ಮಾಡಿದ್ವಿ. ಸಾಕಷ್ಟು ಜನ ನಮಗೂ ರೈತರು ಸಸಿ ಹೇಳಿದ್ರು ಸರ್. ನಮ್ದೊಂದು ಹತ್ತು ಸಾವಿರ, ಅವ್ರೊಂದು ಹತ್ತು ಸಾವಿರ ತರಿಸಿದ್ವಿ.
ಹಾಂ ಸರ್.
ಇಪ್ಪತ್ತು ಸಾವಿರ ಸಸಿ ಆಯಿತು. ಇಪ್ಪತ್ತು ಸಾವಿರ ಸಸಿ ತಂದ ಪ್ಲಾಂಟೇಶನ್ ಮಾಡ್ಬೇಕಂತೇಳಿ ತೊಗೊಂಬಂದ್ವಿ. ಅವ್ರು ಒಂದು ಎಕರೆಯಿಂದ ಅವ್ರು ಎರಡು ಎಕರೆಗೆ ಹೋದ್ರು, ಎರಡು ಎಕರೆ ಒಂದು ಅವ್ರು ನಾಲ್ಕು ಎಕರೆಗೆ ಹೋದ್ರು. ಹಿಂಗೊಂದು ಇಪ್ ಹತ್ತೊಂಬತ್ತು ಸಾವಿರ ಸಸಿ ಅವರೇ ಹೋದ್ರಿ. ಒಂದೇ ಸಾವಿರ ಸಸಿ ಉಳಿತು ನಮ್ಗೆ, ಉಳಿದಿಲ್ಲ.
ನಿಮಗೆ ಹಿಂದಕ್ಕೆ ಸಸಿ ಉಳಿಲಿಲ್ಲ ರೀ?
ಒಂದೇ ಸಾವಿರ ಸಸಿ ಪ್ಲಾಂಟೇಶನ್ ಮಾಡ್ಕೊಂಡ್ವಿ ಸರ್.
ಹಾಂ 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 ಹಾಂ
ಮಾಡ್ಕೊಂಡು ನಮಗೆ ಅನಿಸ್ತು ಜಮೀನು ಜಾಸ್ತಿ ಅದ, ಎಲ್ಲ ಥರನ ಹಾಕೊಳ್ಳೋನು, ಅದ್ರಾಗ ಯಾವ್ದು ಇನ್ಕಮ್ ಜಾಸ್ತಿ ಬರ್ತದೆ ಜಾಸ್ತಿ ಮಾಡ್ಕೊಳ್ಳೋನು ಅಂತೇಳಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ವಿ.
ಹಾಂ ಹಾಂ ಹಾಂ
ಅದಾದ ತಕ್ಷಣ ಸೀತಾಫಲ ಯಾವ್ದು ಮೇಂಟೆನೆನ್ಸ್ ಕಡಿಮೆ ಐತೆ ಅದನ್ನು ಮಾಡ್ಕೋಬೇಕಂತೇಳಿ ಕಾನ್ಸೆಪ್ಟ್ ಬರುತ್ತೆ ಸರ್. ಮೇಜರ್ ಸೀತಾಫಲ, ನೀವು ಸೀತಾಫಲ ನೋಡ್ಬೋದು, ಮೇಂಟೆನೆನ್ಸ್ ಭಾಳ ಲೆಸ್ ಅದ, ಕ ನೀರು ಕಡಿಮೆ ಅದ, ಯಾಕೆ ನಾವು ಸೀತಾಫಲ ಮಾಡಬಾರ್ದು ಅಂತೇಳಿ ಬಾರ್ಸಿಗೆ ಹೋಗಿ ಸೀತಾಫಲ ತೊಗೊಂಬಂದ್ವಿ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಪುನಾಕ್ ಹೋಗಿ ಅಂಜೂರು ತೊಗೊಂಬಂದ್ವಿ.
ಹಾಂ ಹಾಂ
ಹಂಗೆ ಹೆಚ್ಚು ಕಡಿಮೆ ಹಲಸು, ನಾವು ಬಟರ್ ಫ್ರೂಟ್ ಆಗಲಿ, ನೇರಳೆ ಆಗಲಿ, ವೈಟ್ ಜಾಮೂನ್ ಆಗಲಿ, ಮತ್ತು ಅದೇ ರೀತಿ ಲಕ್ಷ್ಮಣ ಫಲ ಆಗಲಿ, ರಾಮ್ ಫಲ ಆಗಲಿ, ಮತ್ತು ಮಾವು ಆಗಲಿ, ಹಿಂಗೆ ಎಲ್ಲ ಥರನೂ ಪ್ಲಾಂಟೇಶನ್ ತಂದು ಮಾಡ್ಕೊಂಡ್ವಿ ಸರ್.
ಹಾಂ ಸರ್. ಹಾಂ ಸರ್.
ಮಾಡ್ಕೊಂಡಾದ್ಮೇಲೆ ನಮ್ಮ ನಿಮಗೆ ಇದು ಯಾವ್ದು ಈಗ ಒಂದು ವರ್ಷ ಮೇಂಟೈನ್ ಮಾಡೋಣ, ಇದ್ರಾಗ ಯಾವ್ದು ಚಲೋ ಬರ್ತದೆ ಎಕ್ಸ್ಟೆಂಡ್ ಮಾಡೋಣ ನಾವು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ಕೊಂಡ್ವಿ ಸರ್.
ಹಾಂ ಸರ್.
ಅಷ್ಟೋ ತನಕ ಏನಾಗ್ಬಿಡುತ್ತೆ ಸರ್, ಇದನ್ನೆಲ್ಲ ಮಾಡಿದ್ಮೇಲೆ ನೋಡೋಕೆ ಜನ ಬರಾಕತ್ರು.
ಹಾಂ ಹಾಂ ಹಾಂ
ಅವರು ಈ ಸಸಿ ಎಲ್ಲಿ ತಂದ್ರಿ, ಈ ಸಸಿ ಎಲ್ಲಿ ತಂದ್ರಿ ಅಂತ ಕೇಳಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹೋ ಹೋ ಹೋ
ಇದೇನು ಕಿರಿಕಿರಿ ಆಗದಂಗೆ ಸ್ಟಾರ್ಟ್ ಆಗಕತ್ತು ನಮಗೆ.
ಹಾಂ ಅಂದ್ರೆ ನಿಮ್ಗೆ ನೀವು ಬೆಳ್ದಕ್ಕಂಥ ಬೆಳೆನ ನೋಡಿ ರೈತರ ಹಾಂ ಅಂದ್ರೆ ಈ ಬೆಳಿಗ್ಗೆ ಬೆಳೆದಕ್ಕಿಂತ ರೈತರ ಕಿರಿಕಿರಿ ಜಾಸ್ತಿ ಆಯ್ತು.
ಯಾಕಂದ್ರೆ ಈ ಕಡೆ ಏನು ಮಾಡಿದ್ವಿ ನಾವು, ರೈತರ ಕೇಳಕ್ಕೆ ಸ್ಟಾರ್ಟ್ ಮಾಡಿದ್ರು ಸರ್. ಹೌದು ಹೌದು ಹೌದು, ತರಿಸ್ಕೊಡ್ರಿ ಅಂತ ಕೇಳಕ್ಕೆ ಸ್ಟಾರ್ಟ್ ಮಾಡಿದ್ರು.
ಅಂದ್ರೆ ನನಗೂ ಈ ಥರ ಅಗಿಬೇಕು, ತರಿಸ್ಕೊಡ್ರಿ. ಹಾಂ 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 ಹಾಂ
ನಾವು ಇದು ಕಿರಿಕಿರಿ ಅನ್ಸಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತ ಹೇಳಿದ್ವಿ. ನಮಗೊಬ್ರು ಹಾರ್ಟಿಕಲ್ಚರ್ ಆಫೀಸರ್ ಏನಂದ್ರು, ಯಾಕ್ರಿ ನೀವು ನರ್ಸರಿ ಮಾಡಬಾರ್ದು ಈ ಕಡೆ, ಯಾಕಂದ್ರೆ ಈ ಕಡೆ ನರ್ಸರಿಗಳು ಭಾಳ ಕಡಿಮೆ, ಆಂಧ್ರದವ್ರು ಬರ್ತಾರ ಕೊಡ್ತಾರ ಹೋಗಿಬಿಡ್ತಾರೆ, ಕ್ವಾಲಿಟಿ ಮಾಡೋರು ಭಾಳ ಕಡಿಮೆ, ನೀವು ಯಾಕೆ ಮಾಡಬಾರ್ದು ಈ ಕಡೆ ಅಂತೇಳಿ ಒಂದು ಕಾನ್ಸೆಪ್ಟ್ ಕೊಟ್ಟರು.
ಹಾಂ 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 ಹ್ಞೂ ಹ್ಞೂ
ಆ ಉದ್ದೇಶಕ್ಕೆ ಒಂದು ಪ್ಲ್ಯಾನ್ ಬಂತು. ಸ್ವಲ್ಪ ತರಿಸಿ ಸಸಿ ಕೊಡೋಕೆ ಸ್ಟಾರ್ಟ್ ಮಾಡಿದ್ವಿ. ಒಂದು ಐದು ರೂಪಾಯಿ ನಮಗೂ ಇನ್ಕಮ್ ಸೋರ್ಸ್ ಏನು ಇರಲಿಲ್ಲ ಸರ್ ಅವಾಗ. ಸ್ವಲ್ಪ ಸರ್ ತರಿಸಿ ಕೊಡೋಕೆ ಸ್ಟಾರ್ಟ್ ಮಾಡಿದ್ವಿ. ಒಂದು ಐದೈದು ರೂಪಾಯಿ ಉಳಿಸಿ ಉಳಿಸಿ ಕೊಟ್ವಿ.
ಹ್ಞೂ
ಅದೇನಾಗುತ್ತು, ಬರೋಬ್ಬರಿ ಎಕ್ಸಾಕ್ಟ್ ಕೋವಿಡ್ ಟೈಮ್ದಾಗ ನಾವು ಬಂದ್ವಿ ಸರ್.
ಹಾಂ ಸರ್.
ಕೋವಿಡ್ ಟೈಮ್ದಾಗ ಸಸಿ ತರಿಸಿ ಎಲ್ಲರೂ ಸಿಟಿ ಜನ ಎಲ್ಲ ಹಳ್ಳಿ ಬಂದುಬಿಟ್ರಿ. ಒಂದು ಆನ್ಲೈನ್ ಬರೀ ಒಂದು ಪೋಸ್ಟ್ ಹಾಕಿದ್ವಿ ಸರ್, ಸಸಿ ಸಿಗ್ತಾವ ಅಂಥೇಳಿ.
ಹಾಂ ಹಾಂ ಹೋ ಹೋ ಹಾಂ
ಎಷ್ಟು ಅದ್ರ ಮೇಲೆ ಫೋಕಸ್ ಮಾಡಿದ್ರೆ ಎಲ್ಲ ರೈತರು ಫೋನ್ ಮಾಡಾಕತ್ರು, ಸಿಟಿಯಿಂದ ಬಂದವ್ರು ಫೋನ್ ಮಾಡಾಕತ್ರು.
ಹಾಂ ಸರ್.
ನಮ್ಗೆ ಯಾವ ರೀತಿ ಕಳಿಸ್ಕೊಡ್ಬೇಕಂತೇಳಿ ಗೊತ್ತಿದ್ದಿದ್ದಿಲ್ಲ. ಈಗ ಯಾರೋ ಒಬ್ರು ಹಾವೇರಿ ಅವ್ರು ಫೋನ್ ಮಾಡ್ತಿದ್ರು, ನನಗೆ ಒಂದು ಹ ನೂರು ಸಸಿ ಬೇಕಂತೇಳಿ.
ಹಾಂ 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 ಸರ್.
ಮತ್ತೆಲ್ಲೋ ಒಬ್ರು ಮಂಗ್ಳೂರ್ದವ್ರು ಫೋನ್ ಮಾಡ್ತಿದ್ರು, ನನಗೆ ಒಂದು ಐನೂರು ಸಸಿ ಬೇಕಂತೇಳಿ.
ಹ್ಞೂ ಹ್ಞೂ
ಆವಾಗ ಅವ್ರು ಟ್ರಾನ್ಸ್ಪೋರ್ಟ್ ಕೊಡೋಕೆ ಹಾಕಿರಲಿಲ್ಲ. ಒಂದು ನೀಟಾಗಿ ಕೂತು ಪ್ಲ್ಯಾನ್ ಮಾಡಿದ್ವಿ, ಹೆಂಗೆ ಕಳಿಸ್ಕೊಡ್ಬೇಕು ಏನು ಮಾಡ್ಬೇಕು ಅಂತೇಳಿ.
ಹ್ಞೂ ಹಾಂ ಹಾಂ ಸರ್.
ನೀಟಾಗಿ ಪ್ಲ್ಯಾನ್ ಮಾಡಿದ್ಮೇಲೆ ಕಳಿಸ್ಕೊಡಕ್ಕೆ ಸ್ಟಾರ್ಟ್ ಮಾಡಿದ್ವಿ ಸರ್.
ಹಾಂ ಸರ್.
ಕಳಿಸ್ಕೊಡಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಶಿಷ್ಟ ಸ ಒಂದು ಐದೈದು ರೂಪಾಯಿ ಉಳಿಯಾಕತ್ತು. ಒಂದು ಕೋವಿಡ್ದಾಗ ಹೆಚ್ಚು ಕಡಿಮೆ ಒಂದು ನನ್ನ ಅಂದಾಜು ಒಂದು ಒಂದು ಐದು ಲಕ್ಷ ಸಸಿ ತನೂ ಕೊಟ್ವಿ ಸರ್.
ಹಾಂ ಸರ್.
ಅದು ಏನಾಯಿತು, ಕೋವಿಡ್ ಒಂದು ವರ್ಷ ಮುಗೀತು, ನೆಕ್ಸ್ಟ್ ಸ್ಟಾರ್ಟ್ ಆಯಿತು. ನೆಕ್ಸ್ಟ್ ಇಯರ್ ಅನ್ನೋಕೆ ಒಂದು ಸ್ವಲ್ಪ ಈಲ್ಡ್ ಭಾಳ ಕಡಿಮೆ ಆಗಕ್ಕೆ ಸ್ಟಾರ್ಟ್ ಮಾಡಿ ಸರ್.
ಹ್ಞೂ ಹ್ಞೂ
ಅಂದರೆ ಈಲ್ಡ್ ಕಡಿಮೆ ಆಗತ್ತೆ ಅವ್ರಿಗೆ, ಯಾರು ಹೋದವ್ರಿಗೆ, ಮತ್ತು ವೆರೈಟಿ ವೇರಿಯೇಷನ್ ಆಗತ್ತು.
ಹಾಂ ಹಾಂ ಸರ್.
ನಾವು ಇನ್ನೊಬ್ರ ಮೇಲೆ ನಂಬಿಕೆ ಇಟ್ಟು ತರಾಕತ್ವಿ, ಅವರು ನಮಗೆ ಒಂದೊಂದು ವೆರೈಟಿ ವೇರಿಯೇಷನ್ ಕೊಡಾಕತ್ರು,
ಹಾಂ ಓ ಹಾಂ ನೀವು ರೈತರಿಗೆ ಆಗಿ ಕೊಡ್ಬೇಕಾದ್ರೆ ಹೊರಗಡೆಯಿಂದ ತರಿಸಿ ಕೊಡ್ತಾ ಇದ್ರಿ, ಅದು ಪ್ರಾಬ್ಲಮ್ ಬರಾಕೈತೆ ನಿಮ್ಗೆ.
ತರಿಸಿ ಕೊಡ್ತಾ ಇದ್ವಿ. ಪ್ರಾಬ್ಲಮ್ ಬರಾಕತ್ತು. ನಮಗೆ ಅನ್ನಿಸ್ತು, ನಮ್ಮ ಅಪ್ಪರ ಅಪ್ಪರ ಅಂದ್ರೆ ತಂದೆಯವ್ರು ರೀ, ಬ್ಯಾಡಪ್ಪ ಇದನ್ನೆಲ್ಲ ಬಿಟ್ಟು ಬಿಡ್ರಿ, ಏನು ಮಾಡಕ್ಕೆ ಹೋಗ್ಬೇಡ್ರಿ, ಸುಮ್ಮನೆ ಸಮಸ್ಯೆ ಆಗ್ತದೆ, ಹೆಸರು ಕೆಡ್ತದೆ.
ಹ್ಞೂ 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 ಹೆಸರು ಕೆಡ್ತದ.
ನಾವು ರೊಕ್ಕ ಖರ್ಚು ಮಾಡಿ ಹೆಸರು ಕ ಹೆಸರು ಮಾಡೀವಿ, ನೀವು ರೊಕ್ಕ ಮಾಡಕ್ಕೆ ಹೋಗಿ ಹೆಸರು ಹಾಳು ಮಾಡ್ಕೊಳಕ್ ಹೋಗ್ಬೇಡ್ರಿ.
ಹಾಂ ಅದ್ರಾಗ ಅಪ್ಪ ಅಪ್ಪ ಅವರು ಅಗ್ರಿಕಲ್ಚರ್ ಮಾಡ್ಬೇಕಾದ್ರೆ ಪ್ರಶಸ್ತಿ ಇದು ಪಡೆದು ಸಿಕ್ಕಾಪಟ್ಟೆ ಹೆಸರು ಮಾಡಿದವರು.
ಹೌದು ಹೌದು, ಆ ಉದ್ದೇಶಕ್ಕೆ ಅಂದರು ಬೇಡ ಬಿಟ್ಟು ಬಿಡ್ರಿ ಅಂದರು.
ಹಾಂ. ಹ್ಞೂ ಹ್ಞೂ
ನಮಗನ್ನಿಸ್ತು ಇಲ್ಲ, ನಾವು ಎಲ್ಲಿ ಫೇಲ್ಯೂರ್ ಆಗಿ ವಿಚಾರ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ ಹ್ಞೂ
ಫೇಲ್ಯೂರ್ ಅಂದ್ರೆ ಮೇಜರ್ ನಾವು ಸಸಿ ಏನು ಅವ್ರ ನಂಬಿಕೆ ಮ್ಯಾಗ ಇಟ್ಟು ತರಿಸಿದ್ವಿ, ಅಲ್ಲಿ ನಾವು ಮೇಜರ್ ಫೇಲ್ಯೂರ್ ಆದ್ವಿ. ಯಾಕೆ ನಾವು ಪ್ರೊಡಕ್ಷನ್ ಮಾಡಬಾರ್ದು?
ಹ್ಞೂ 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 ಹ್ಞೂ
ನಾವು ಇಲ್ಲೇ ಮಾವು ಸ್ವಲ್ಪ ಪೇರುದು ಗುಟ್ಟಿ ಕಟ್ಟಿ ಸ್ವಲ್ಪ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ವಿ.
ಹಾಂ ಸರ್.
ನೆಕ್ಸ್ಟ್ ಕೋವಿಡ್ ಬಂತು ಸರ್.
ಹಾಂ ಹಾಂ.
ಎಲ್ಲರಿಗೂ ಕೋವಿಡ್ ಎಷ್ಟು ಲಾಸ್ ಆಗ್ಯದ ಲಾಸ್ ಆಗಿರ್ಬೋದು, ಬಟ್ ನಮಗದು ಕೋವಿಡ್ ನಮ್ಗೆ ಲಾಭದಾಯಕನ ಆಗಿಬಿಡ್ತು.
ನಿಮಗೆ ಲಾಭ ಆಗೈತೆ. ಹಾಂ ಹಾಂ ಹಾಂ. ಒಂದು ಬಿಸ್ನೆಸ್ ಕಟ್ಟೋಕೆ ನಿಮ್ಗೊಂದು ಅನುಕೂಲ ಅವಕಾಶ ಸಿಕ್ಕೈತೆ.
ಒಂದು ದಾರಿ, ಆ ಕೋವಿಡ್ ಒಂದು ದಾರಿನ ಮಾಡಿಕೊಡ್ತು ಸರ್ ನಮಗೆ.
ಹಾಂ ಹಾಂ ಹಾಂ
ಕೋವಿಡ್ ಒಂದು ಮಹಾಮಾರಿ ಬಂದು ಎಲ್ಲರಿಗೂ ಲಾಸ್ ಆಗಿರ್ಬೋದು, ಬಟ್ ನಮಗೊಂದು ಅದೊಂದು ಲಾಭ ಮಾಡ್ತು, ನಮಗೊಂದು ಜೀವನ ಸೃಷ್ಟಿ ಮಾಡಿಕೊಡ್ತು.
ಹಾಂ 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 ಹಾಂ
ಮತ್ತೆ ಸೆಕೆಂಡ್ ಕೋವಿಡ್ ಬಂತು, ಮತ್ತೆ ಸಿಟಿ ಜನ ಹಳ್ಳಿಗೆ ಬಂದರು, ಮತ್ತೆ ರಿಕ್ವೈರ್ಮೆಂಟ್ ಸ್ಟಾರ್ಟ್ ಆಗಕತ್ತು.
ಹಾಂ ಹಾಂ
ಮತ್ತು ಅದು ನಾವು ಪ್ರೊಡಕ್ಷನ್ ಮಾಡಿದ್ದು ಸಸಿ ಹೋಗಕ್ಕೆ ಸ್ಟಾರ್ಟ್ ಮಾಡಿದ್ದು, ಸಸಿ ಕೊಡೋಕೆ ಸ್ಟಾರ್ಟ್ ಮಾಡಿದ್ವಿ, ಸಸಿ ಹೋದು.
ಹಾಂ ಹಾಂ
ಅದಾದ ತಕ್ಷಣ ಏನಾಯ್ತಂದ್ರೆ ಅವರು ಯಾರು ಸಸಿ ಓದಿದ್ರಲ್ಲ ಅದು ನೆಕ್ಸ್ಟ್ ಇಯರ್ ಒಂದು ವರ್ಷ ಕೊಟ್ಟಿವಿ ಸರ್. ಆ ವರ್ಷ ನೆಕ್ಸ್ಟ್ ಇಯರ್ ರಿಸಲ್ಟ್ ಬರೋಕೆ ಸ್ಟಾರ್ಟ್ ಮಾಡ್ತು.
ಹಾಂ ಹಾಂ ಹಾಂ.
ಭಾರಿ ಬೆಸ್ಟ್ ಐತ್ರಿ ನಿಮ್ಮ ಸಸಿ, ಚಲೋ ಬಂದದ್ರಿ, ಚಲೋ ವೆರೈಟಿ ಅದ್ರಿ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ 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 ಹ್ಞೂ.
ನಮಗನ್ನಿಸ್ತು ಇದ್ರಾಗ ಫ್ಯೂಚರ್ ಅದ,
ಹಾಂ, ಹೌದು ಹೌದು.
ಹಂಡ್ರೆಡ್ ಪರ್ಸೆಂಟ್ ಇದನ್ನು ನಾವು ಮಾಡ್ಕೋಬೋದು ಅಂತೇಳಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅವಾಗ ಸ್ವಲ್ಪ quantity large quantity production start ಮಾಡಿದ್ವಿ.
ಹ್ಞೂ ಹ್ಞೂ.
ಅವಾಗ ಫಸ್ಟ್ ಒಂದು ಸಾವಿರ, ಎರಡು ಸಾವಿರ, ಹತ್ತು ಸಾವಿರ ಪ್ರೊಡಕ್ಷನ್ ಮಾಡ್ತಿದ್ವಿ.
ಹಾಂ.
ಈ ಸದ್ಯ ಸದ್ಯ ಒಂದು ಪರ್ ಮಂತ್ ಒಂದು ಟೂ ಲ್ಯಾಕ್ಸ್ ಪ್ಲಾಂಟ್ಸ್ ಸಸಿ ಪ್ರೊಡಕ್ಷನ್ ಆಗ್ತದೆ ಸರ್. ಎರಡು ಲಕ್ಷ ಸಸಿ ನಮ್ಮಲ್ಲಿ ಪ್ರೊಡಕ್ಷನ್ ಆಗ್ತದೆ.
ಎರಡು ಲಕ್ಷ ಸಸಿ ಪ್ರೊಡಕ್ಷನ್ ಆಗ್ತಾವೆ.
All over Karnataka Karnataka Maharashtra, Tamil Nadu, Kerala ಎಲ್ಲ ಕಡೆ ಹೊಂಟದ ಸರ್, ಹೊಂಟದ ಸರ್.
ದೊಡ್ಡ ನರ್ಸರಿ ಐತೆ. other ಸ್ಟೇಟ್ಗೆಲ್ಲ ಹೊಂಟಿದೆ ಸರ್. ಹಾಂ ಹಾಂ ಹಾಂ
ಒಂದೇದು ಕ್ವಾಲಿಟಿ ಕೊಡ ಕೊಡ್ತೀವಿ. ಆ ಕ್ವಾಲಿಟಿ ಕೊಡೋ ಉದ್ದೇಶ ಇಟ್ಕೊಂಡು ಈ ರೀತಿ ಎಲ್ಲನೂ ಮಾಡ್ಕೊಂಡಿವಿ.
ಹಾಂ ಹಾಂ. ಹ್ಞೂ.
ಅದಕ್ಕೆ ಅಂತೇಳಿ ಸಪ್ರೇಟಾಗಿ ಮೊದಲೆಲ್ಲ ನಾನೇ ಹ್ಯಾಂಡಲ್ ಮಾಡ್ತಿದ್ದೆ ಒಬ್ಬನೇ ಮಾರ್ಕೆ ಅಂದರೆ ರೈತರಿಗೆ ಸಜೆಷನು ನಾನೇ ಮಾಡ್ತಿದ್ದೆ, ಆರ್ಡ್ರು ನಾನೇ ತೊಗೊಳ್ತಿದ್ದೆ, ಗೈಡು ನಾನೇ ಮಾಡ್ತಿದ್ದೆ.
ಹಾಂ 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 ಹಾಂ. ಹ್ಞೂ.
ಅದು ಭಾಳ ಸಮಸ್ಯೆ ಆಗತ್ತೆ. ಈಗ ಅದಕ್ಕಂತ ಹೇಳಿ ಸಪ್ರೇಟಾಗಿ ಟೀಮ್ ಮಾಡ್ಕೊಂಡು ಟೀಮ್ ಮಾಡ್ಕೊಂಡಿವಿ.
ಎಲ್ಲ ಟೀಮ್ ಮಾಡ್ಕೊಂಡಿದ್ರಿ.
ಗೈಡ್ ಹೋಗಿ ತೋಟಕ್ಕೆ ಗೈಡ್ ಮಾಡೋರು ಅದಾರ, ಸಜೆಷನ್ ಮಾಡೋರು ಅದಾರ, ಇಲ್ಲಿ ಬಂದರು ಸಜೆಷನ್ ಮಾಡೋರು ಅದಾರ.
ಹ್ಞೂ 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 ಹ್ಞೂ.
ಹಿಂಗೆ ಒಂದು ನೀಟಾಗಿ ಪ್ಲ್ಯಾನ್ ಮಾಡ್ಕೊಂಡು
ಇಪ್ಪತ್ತೈದು ಎಕರೆ ಪ್ಲಾಂಟೇಶನ್ನು, ಐವತ್ತು ಜನ ಎಂಪ್ಲಾಯ್ ಅಂದರೆ ಸಾಂದಲ್ಲ ಸರ್, ದೊಡ್ಡ ನರ್ಸರಿ ಇದು.
ಇಲ್ಲ ಇದು ನಾವು ಏನು ಅವಶ್ಯಕತೆ ಐತೆ ಅದನ್ನು ಮಾಡ್ಕೊಳ್ತಾ ಹೊಂಟ್ವಿ ಸರ್.
ಹಾಂ. ಬಟ್ ನಿಮ್ದು ಹೆಂಗಂತಂದ್ರೆ ಸರ್, ಈಗ ನೀವು ಬಾಲ್ಗೊಂಡ ನರ್ಸರಿ ರೈತರಿಗಾಗಿ ಅಗಿ ರೆಡಿ ಮಾಡಿ ಮಾರ್ತಾ ಇಲ್ಲ, ಬಟ್ ರೈತರು ಒತ್ತಾಯದ ಮ್ಯಾಗೆ ನರ್ಸರಿ ಸ್ಟಾರ್ಟ್ ಆಗಿದೆ.
ಅದು ಹ್ಞೂ ಒತ್ತಾಯದ ಮೇಲೆ ಸ್ಟಾರ್ಟ್ ಆದಂಗೆ ಸರ್.
ಹಾಂ.
ಯಾಕಂದ್ರೆ ಸಸಿ ಯಾರು ಬೇಕು
ಈಗ ರೈತರ ಬೇಡಿಕೆ ಸಾಕಷ್ಟು ನರ್ಸರಿಗಳು ಅದಾವು, ಬಟ್ ಯಾಕಂದ್ರೆ ನಿಮ್ಮ ನರ್ಸರಿ ಸ್ಟಾರ್ಟ್ ಮಾಡೋ ಪ್ಲ್ಯಾನೇ ಇಲ್ಲ, ನೀವು ಲಾಭ ತಗೊಳ್ಳೋ ಪ್ಲ್ಯಾನ್ ಇಲ್ಲ, ಬಿಸ್ನೆಸ್ ಪ್ಲ್ಯಾನ್ ಇಲ್ಲ. ಆದರೂ ರೈತರು ನಿಮ್ಮಲ್ಲಿ ಇರತಕ್ಕಂಥ ಅಗಿ ಕ್ವಾಲಿಟಿಯನ್ನು ನೋಡಿ ರೈತರು ಒತ್ತಾಯದ ಮ್ಯಾಗ ಇಷ್ಟೊಂದು ದೊಡ್ಡ ಕಂಪ್ನಿ ಬೆಳೆದಿದೆ ಅಂದ್ರೆ.
ಇಲ್ಲ ಮಾಡೀವಿ ಸರ್, ಒಳ್ಳೇದಾಗ್ಯದ. ಸಾಕಷ್ಟು ಜನ ದೊಡ್ಡ ದೊಡ್ಡ ಜನ ವಿಸಿಟ್ ಮಾಡ್ಯಾರ. ಸಿದ್ದೇಶ್ವರ ಸ್ವಾಮಿಗಳು ಲಾಸ್ಟ್ ತೀರ್ಕೊಳ್ಳೋಕ್ಕಿಂತ ಮುಂಚೆ ಸಿದ್ದೇಶ್ವರ ಸ್ವಾಮಿಗಳು ಬಂದು ವಿಸಿಟ್ ಮಾಡಿ ಹೋದರು.
ಹಾಂ. ಸಿದ್ದೇಶ್ವರಪ್ಪ ಅವರು ಪಾದಾರ್ಪಣೆ ಮಾಡಿದ್ದಾರೆ.
ನಾವು ಸಿದ್ದೇಶ್ವರ ಫಾಲೋವರ್ಸ್ ರೀ. ಹಾಗಾಗಿ ಅವ್ರು ಸಿದ್ದೇಶ್ವರ ಸ್ವಾಮಿಗಳು ತೀರ್ಕೊಳ್ಳೋಕ್ಕಿಂತ ಒಂದು ತಿಂಗಳು ಮುಂಚೆ ನಾವು ಆ್ಯಕ್ಚುಲಿ ಇನ್ನೂ ದೊಡ್ಡದಾದ್ಮೇಲೆ ಒಂದು ಯಾವುದಕ್ಕೂ ಓಪನಿಂಗ್ ಕರೆಸ್ಬೇಕಂತ ಮಾಡಿದ್ವಿ.
ಹಾಂ ಹಾಂ
ಟೈಮ್ ಕೂಡಿ ಬಂತು. ಟೈಮ್ ಕೂಡಿ ಬರೋಕೆ ನಮ್ಮ ಕಾಡು ಸಿದ್ದೇಶ್ವರ ಸ್ವಾಮಿಗಳು ಅವ್ರನ್ನ ಕರ್ಕೊಂಬಂದರು. ಕರ್ಕೊಂಬಂದು ಎಲ್ಲ ತೋರಿಸಿದ್ರು.
ಹಾಂ ಹಾಂ.
ಅವ್ರು ಭಾಳ ಖುಷಿ ಆದ್ರು ಅವಾಗ.
ಹೌದು.
ಅವ್ರು ಬಂದು ಹೋದ ಒಂದು ತಿಂಗಳಿಗೆ ತೀರ್ಕೊಂಡ್ರು.
ಹ್ಞೂ ಹ್ಞೂ
ಅದೊಂದು ಭಾಳ ನೋವಾಯ್ತು. ಅದಾದ ತಕ್ಷಣ ಅದಕ್ಕೆ ಆ ಉದ್ದೇಶ ಇಟ್ಕೊಂಡು ನಮಗೆ ಅದು ಅವ್ರದ್ದೊಂದು ಪಾದ ಸ್ಪರ್ಶ ಇಲ್ಲಿ ಆಯ್ತಲ್ಲ ಅನ್ನೋದೊಂದು ನಮಗೊಂದು ಖುಷಿ ಅದ.
ಹಾಂ ಹಾಂ ಸರ್.
ಹಾಗಾಗಿ ಒಳ್ಳೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಒಳ್ಳೇದು ಮಾಡ್ಕೋತ ಹೊಂಟೀವಿ ಸರ್.
ಹಾಂ
ನೋಡ್ಬೇಕು ಸರ್, ಮುಂದೆ ಇನ್ನೂ ಹೆಚ್ಚಿಗೆ ರೈತರಿಗೆ ರೀಚ್ ಆಗಬೇಕು, ಇನ್ನೂ ಹೆಚ್ಚು ರೈತರಿಗೆ ಸಸಿಗಳನ್ನು ಕೊಡಬೇಕು.
ಹಾಂ ಹಾಂ ಹಾಂ
ಯಾಕಂದರೆ ಈಗ ಸದ್ಯಕ್ಕೆ ಹೆಚ್ಚು ಕಡಿಮೆ ವರ್ಷಕ್ಕೆ ನಾವು ಒಂದು ಒಂದು ಹದಿನೈದು ಲಕ್ಷ ಅಥವಾ ಇಪ್ಪತ್ತು ಲಕ್ಷ ಸಸಿ ಕೊಡ್ತೀವಿ ಅಂದ್ರೆ ಹದಿನೈದು ಇಪ್ಪತ್ತು ಲಕ್ಷ ಜೀವಗಳನ್ನ ಕೊಟ್ಟಂಗೆ ನಾವು.
ಹೌದು ಹೌದು ಸರ್.
ಆ ಉದ್ದೇಶಕ್ಕೆ ನಾವು ಯಾವುದೇ ಒಂದು ನಾವು ಏನೋ ಒಂದು ಯಾವುದೇ ಬೇರೆ ಬಿಸ್ನೆಸ್ ಮಾಡಿದ್ವಿ, ಏನೋ ಮಾಡಿದ್ವಿ ಅಂದ್ರೂ ಇದನ್ನ ಈ ರೀತಿ ನೆನಪಿಟ್ಕೊಳ್ಳಂಗಿಲ್ಲ.
ಹೌದು. ಹಾಂ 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 ಹೌದು ಸರ್.
ಈ ಸಸಿ ಇವತ್ತು ಹೋಗಿ ಹಚ್ಚಿದಂದ್ರೆ ಅವ್ನು ಹುಟ್ಟು ನೆಕ್ಸ್ಟ್ ಹುಟ್ಟು ಮಗಾನು ಹೇಳ್ತಾನೆ, ಇಲ್ಲಿಂದ ನಾವು ಬಾಲ್ಗೊಂಡ್ ನರ್ಸರಿಯಿಂದ ಸಸಿ ತಂದ್ವಿ ಅಂತೇಳಿ.
ಹೌದು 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 ಸರ್.
ಇದೊಂದು ಭಾಳ ಒಳ್ಳೆ ಮಾರ್ಗ. ಮತ್ತು ಇದನ್ನು ಒಕ್ಕಲ್ತನದ ಟೈಪ್ನು ಇಟ್ಕೊಂಡು ಹೊಂಟೀವಿ ಸರ್.
ಹೌದು ಹೌದು ಸರ್.
ಬರೀ ಕಮರ್ಷಿಯಲಿ ಮೈಂಡ್ನಾಗ ಇಟ್ಕೊಂಡು ಹೋಗೋಕ್ಕಿಂತ ಅವ್ರು ರೈತರು ಲಾಭದಾಯಕನೂ ಆಗಬೇಕು, ಅವ್ರು ಹಚ್ಚಿದ್ದು ಅವ್ರು ಹಚ್ಚಿದ್ದು ಈಲ್ಡ್ ತನೂ ಬರ್ಬೇಕಂತೇಳಿ ಹಾಗೆ ಅವ್ರು ಸಾಕಷ್ಟು ಜನ ತೊಗೊಂಡೋಗಿ ಸ್ವಲ್ಪ ಈಗ ರೈತರು ಸಕ್ಸಸ್ ಆಗ್ಬೇಕಂದ್ರೆ ಅದ್ರ ಜೊತೆ ಕಾನ್ಸಂಟ್ರೇಷನು ಇರಬೇಕು ಮತ್ತು ಅದ್ರ ಮೇಲೆ ಫೋಕಸ್ ಇರ್ಬೇಕು ಸರ್.
ಹ್ಞೂ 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 ಹಾಂ ಸರ್. ಹೌದು ಸರ್.
ಸುಮ್ಮನೆ ಸಾಕಷ್ಟು ಜನ ಒಯ್ತಾರ, ಹಚ್ತಾರ, ಫೇಲ್ಯೂರ್ ಆದವರು ಅದಾರ, ಇಲ್ಲಂತೇನಿಲ್ಲ.
ಹಾಂ ಹಾಂ ಸರ್.
ಆ ಉದ್ದೇಶಕ್ಕೆ ಹಚ್ಚಿದವರೆಲ್ಲನೂ ಯಾರು ಫೋಕಸ್ ಮಾಡಿ ಮಾಡ್ತಾರೋ ಅವ್ರು ಮಾತ್ರ ಸಕ್ಸಸ್ ಆಗ್ತಾರೆ ಸರ್.
ಹ್ಞೂ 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 ಹ್ಞೂ
ಸುಮ್ಮನೆ ನಾವು ಹಚ್ತೀವಿ, ಯಾರು ಅಲ್ಲಿ ಹೇಳಿದರು, ಬಾಲ್ಗೊಂಡವ್ರು ಹೇಳಿದರು, ಸಚಿನ್ ಅವ್ರು ಹೇಳಿದರು ಅಂತ ಹೇಳಿ ಹೋಗಿ ನೀವು ಹಚ್ಚಿದ್ರಿ, ಅದು ಫೇಲ್ಯೂರ್ ಆಯಿತು ಅಥವಾ ಏನೋ ಆಯಿತು, ನಿಮ್ಮ ಫೋಕಸ್ ಅಂದರೆ ನಿಮ್ದು ಅದ್ರ ಮೇಲೆ ಗಮನ ಇರಲಿಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಫೇಲ್ಯೂರ್ ಆಗ್ತೀರಿ ಸರ್.
ಹೌದು. ಹಾಂ.
ಆದಷ್ಟು ಯಾರೇ ರೈತರು ಮಾಡಿದ್ರು ನೀಟಾಗಿ ಮಾಡಲಿ ಅನ್ನೋ.
ಅಂದ್ರೆ ರೈತರ ಸಜೆಷನ್ ಮಾಡೋದು ಫೋಕಸ್ ಇಟ್ಟು ಯಾವುದೋ ಪೀಕ್ನ ಮಾಡಿದ್ರೆ ಫೋಕಸ್ ಇಟ್ಟು ಮಾಡಿ ಅಂತ ಹೇಳ್ತಾ ಇದ್ದೀರ.
ಹಾಂ
ಹಾಂ, ಹಾಗೆ ಹಾಗೆ ಸರ್, ಇದೀಗ ಯಾರಾದರೂ ರೈತರು ಬರೋರು ಇದ್ರೆ ಹ್ಞೂ ಅವ್ರಿಗೆ ನಿಮ್ಮ ನರ್ಸರಿ ಪ್ಲೇಸ್ ಹೇಳ್ರಿ ಸರ್.
ಇದೆ ಸರ್. ಹಾಂ, ಇದು ಇದು ಮೇಜರ್ ಆಗಿ ಬಿಜಾಪುರ ಟು ಹುಬ್ಳಿ ಹೈವೇಗೆ ಬರ್ತದೆ ಸರ್.
ಹಾಂ, ಬಟ್ ನಿಮ್ದು ಇರೋದು ಬಿಜಾಪುರ ಡಿಸ್ಟಿಕ್ದಲ್ಲಿ.
ಬಿಜಾಪುರ ಡಿಸ್ಟಿಕ್ ಇದು Bijapur to Hubli highway sir. Bijapur to ಹುಬ್ಳಿನ ಹೈವೇನು ಅಂತಾರೆ, ಬಿಜಾಪುರ ಬಾಗಲಕೋಟೆ ಹೈವೇನು ಅಂತಾರೆ. ಇದು ಕೋಲ್ಹಾರ ಅಂತೇಳಿ, ಆ ಕೋಲಾರ ಅಲ್ಲ ಸರ್, ಕೋಲ್ಹಾರ ಅಂತೇಳಿ, ಕೋಲ್ಹಾರ ಕೆ ಅದು ಬಂದ್ಬಿಟ್ಟು ಚಿನ್ನದಗನಿ ಕೋಲಾರ ಸರ್.
ಹಾಂ, ಬಿಜಾಪುರ ಟು ಹುಬ್ಳಿ ಹೈವೇ. ಹಾಂ, ಕೊಲ್ಹಾರ್ ರೀ. ಹಾಂ ಹಾಂ, ಚಿನ್ನದ ಗಣಿ ಕೋಲಾರ.
ಇದು ಕೋಲ್ಹಾರ, ಅದು Kolar K O L A R Kolar ಅಂತೇಳಿ, ಇದು K K O L H A R ಅಂತೇಳಿ, ಕೋಲ್ಹಾರ್ ಅಂತೇಳಿ, ಕೋಲಾರ ಅಂತೇಳಿ.
ಹಾಂ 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 ಹಾಂ, ಕೋಲ್ಹಾರ, ಮೊಸರಿನ ಕೋಲಾರ.
ಇದು ಮೊಸರುಗೆ ಫೇಮಸ್ಸು, ಮೀನಿಗೆ ಫೇಮಸ್ಸು.
ಒಂದು ಒಂಥರ ಫಿಶ್ಲ್ಯಾಂಡ್ ಅಂತೂ ಕರಿಬೋದು.
ಹಾಂ, ಇಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್, ಕೋಲಾರದಿಂದ ಹತ್ತು ಕಿಲೋಮೀಟ್ರ್ ನೀವು ಬಿಜಾಪುರ ಕಡೆ ಬಂದರೆ ಒಂಬತ್ತು ಕಿಲೋಮೀಟ್ರ್ ಕುಬ್ಕಡ್ಡಿ ಕ್ರಾಸ್ ಬರ್ತದೆ.
ಹಾಂ ಹಾಂ ಸರ್.
ಮೇನ್ ಹೈವೇಗೆ balagonda hitech nursery ಅಂತ ಬೋರ್ಡ್ನು ಸರ್.
ಹಾಂ
ಇದನ್ನು ಇಲ್ಲೇನೆ ಮೇಂಟೈನ್ ಮಾಡೀವಿ. ಸಾಕಷ್ಟು ರೈತರಿಗೆ ಬರೋವ್ರಿಗೂ ಅನುಕೂಲ ಐತೆ ಸರ್.
ಹಾಂ ಸರ್, ಆಯ್ತು. ಇದು ಇದು ಇಲ್ಲಿ ನಿಮ್ಮದು ಎಷ್ಟೊಂದು ಪ್ರಶಸ್ತಿಗಳು ಇಟ್ಟಿರಿ ಸರ್ ಅವು ಮೇಲ್ಗಡೆ.
ಇಲ್ಲ, ಅದು ಏನು ಮಾಡಿ
ಹಾಂ, ಇದು ನರ್ಸರಿಗೆ ಬಂದಿರೋದಾ ಇಲ್ಲ ಅಪ್ಪವ್ರಿಗೆ ಬಂದಿರೋದಾ?
ಇಲ್ಲ, ನರ್ಸರಿಗೂ ಬಂದಿದ್ದು ಸರ್. ಮತ್ತು ಏನೇನು ಒಕ್ಕಲ್ತನ ಮಾಡಿ ತಂದೆಯವ್ರಿಗೆ ಬಂದಿದ್ದು ಅದಾವೆ ಸಾಕಷ್ಟು ಇದ್ರಾಗ.
ಹಾಂ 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 ಹಾಂ
ಆ ರೀತಿ ಮಾಡ್ಕೊಂಡಿದ್ದು ಅದಾವೆ. ಪ್ರಶಸ್ತಿ ಅನ್ನೋಕ್ಕಿಂತ ಅವರು ನಮಗೊಂದು ಹುಮ್ಮಸ್ ಕೊಟ್ಟಂಗೆ ಸರ್.
ಹಾಂ
ಈಗ ಮತ್ತೊಂದು ಯಾವುದೋ ಪ್ರಶಸ್ತಿ ಕೊಟ್ಟರೆ ಹುಮ್ಮಸ್ ಬಂದಂಗೆ ಆಗ್ತದೆ, ಮತ್ತೊಂದು ಹೆಚ್ಚಿಗೆ ಮಾಡೋಕೆ ಅನುಕೂಲ ಆದಂಗೆ ಆಗ್ತದೆ.
ಹಾಂ ಹಾಂ.
ಎಲ್ಲ ಪ್ರಶಸ್ತಿ ಕೊಟ್ಟಾರಂದ್ರೂ ಒಂದು ಅವರು ನಮ್ಮನ್ನೇನು ಗುರುತಿಸ್ಯಾರ, ಏನು ಮಾಡ್ಯಾರ, ಅದು ಅವ್ರಿಗೆ ನಾವು ಮೊದಲೇ ಧನ್ಯವಾದ ತಿಳಿಸ್ತೀವಿ.